ಧೃತರಾಷ್ಟ್ರನ ಮದುವೆ ಮತ್ತು ಗಾಂಧಾರಿಯ ತ್ಯಾಗ. ವಿಚಿತ್ರವೀರ್ಯನ ಮರಣದ ಬಳಿಕ ಸತ್ಯವತಿಯ ಆಜ್ಞೆಯಿಂದ ವ್ಯಾಸ ಮಹರ್ಷಿಯಿಂದ ಮೂರು ಮಕ್ಕಳು ಹುಟ್ಟಿದ್ರು: ಧೃತರಾಷ್ಟ್ರ, ಪಾಂಡು ಮತ್ತು ವಿಧುರ. ಅವರಲ್ಲಿ ಧೃತರಾಷ್ಟ್ರನು ಹಿರಿಯನು, ಆದರೆ ಅವನು ಜನ್ಮದಿಂದಲೇ ಅಂಧನು. ಆದರೂ ಅವನು ರಾಜಕುಮಾರ, ಶಕ್ತಿಶಾಲಿ, ಧೈರ್ಯವಂತ, ಗಂಭೀರ ವ್ಯಕ್ತಿತ್ವದವನಾಗಿದ್ದ. ಅವನಿಗೆ ವರವಾಗಿ ಆಯ್ಕೆಯಾಯಿತು ಗಾಂಧಾರಿ, ಗಾಂಧಾರದ ರಾಜ ಸುಬಲನ ಧರ್ಮನಿಷ್ಠ ಪುತ್ರಿ. ಆಕೆ ಕೇಳಿದಳು ಧೃತರಾಷ್ಟ್ರ ಅಂಧನು ಎಂಬುದು. ಆ ಕ್ಷಣದಲ್ಲಿ ತೆಗೆದುಕೊಂಡಳು ಜೀವನವಿಡೀ ಉಳಿಯುವ ತ್ಯಾಗದ ನಿರ್ಧಾರ. ನಾನೂ ನನ್ನ ಪತಿಯಂತೆ ಇರುತ್ತೇನೆ ಎಂಬ ಸಂಕಲ್ಪದಿಂದ ಆಕೆ ತನ್ನ ಕಣ್ಣುಗಳನ್ನು ಶಾಶ್ವತವಾಗಿ ಕಪ್ಪುಪಟ್ಟಿಯಿಂದ ಮುಚ್ಚಿದಳು. ಇದು ಪ್ರೀತಿ, ಭಕ್ತಿ ಮತ್ತು ಸಮಾನತೆಯ ಅತ್ಯುತ್ತಮ ರೂಪ. ಅವಳ ತ್ಯಾಗ ಇಂದು ಕೂಡ ನಡಿಗೆಗೆ ದೀಪದಂತಿದೆ. ಅವರು ಇಬ್ಬರೂ ವೈದಿಕ ವಿಧಾನದಲ್ಲಿ ವಿವಾಹವಾದರು, ಗಂಧ, ಹೂವು, ಮಂಗಳಧ್ವನಿ ನಡುವೆ. ಅವಳ ತಪಸ್ಸಿಗೆ ಪ್ರತಿಫಲವಾಗಿ ಋಷಿ ವ್ಯಾಸಳು ಆಶೀರ್ವಾದ ನೀಡಿದ, ನೀನು ಶತಪುತ್ರ ಮಾತೆ ಆಗುವೆ. ಆ ದಿವ್ಯ ಗರ್ಭಶತ ಪುರುಷರ ರೂಪದಲ್ಲಿ ಮೂಡಬೇಕಿತ್ತು, ಆದರೆ ಗರ್ಭ ಬೇಗ ಹುಟ್ಟಲಿಲ್ಲ, ತಡವಾಯಿತು. ಹೊರಬಂದದ್ದು ಮಾಂಸದ ಗುದ್ದಲು. ವ್ಯಾಸರು ಅದನ್ನು 101 ಭಾಗಗಳಾಗಿ ಕತ್ತರಿಸಿ ಪುಟ್ಟ ಪುಟ್ಟ ಘಟಗಳಲ್ಲಿ ಇಟ್ಟರು. ನಂತರ ಅದರಿಂದ ಹುಟ್ಟಿದರು ದುರ್ಯೋಧನ, ದುಶ್ಯಾಸನ ಹಾಗೂ ಇನ್ನೂ 98 ಪುತ್ರರು ಮತ್ತು ಒಂದು ಪುತ್ರಿ ದುಸ್ಸಲ. ದುರ್ಯೋಧನ ಹುಟ್ಟಿದ ದಿನ ಭೀಕರ ಚುಕ್ಕಾಣಿ. ವಾನರರ ಗರ್ಜನೆ, ಅಂಧಕಾರ ಆವರಣೆ, ಆಕಾಶದಲ್ಲಿ ಶನಿ ಸಂಚಾರ. ಇವನ ಜನ್ಮ ದುರಂತದ ಸೂಚನೆ ಎಂದರು ಭೀಷ್ಮ ಮತ್ತು ವಿಧುರ. ಹೀಗೆ ಮಹಾಭಾರತದ ಪರಂಪರೆಯ ಕಪ್ಪು ನಕ್ಷತ್ರ ದುರ್ಯೋಧನನ ಹುಟ್ಟಿನಿಂದ ಆರಂಭವಾಯಿತು. ಇದು ಕೇವಲ ಒಂದು ಪ್ರಾರಂಭ.
Like and subscribe, please.